ಮನೇಲಂತೂ ನೆಕ್ಸ್ಟ್ ಲೆವೆಲ್ ಗಲಾಟೆ ಕಿರಿಕಿಲವೂ ಕೂಡ ನಡೀತಿದೆ. ನೋಡ್ತಿರ್ಬೋದು ಪ್ರತಾಪ್ ಮತ್ತು ಒಂದು ವಿನಯ್ ನಡುವೆ ಮಾತಿನ ಚಕಮಕಿ. ಬಹಳಷ್ಟು ರೀತಿಯಲ್ಲಿ ಆವಾಜ್ ಹಾಕುವಂತ ಕೆಲಸವನ್ನ ವಿನಯ್ ಅವರು ಮಾಡ್ತಿದ್ದಾರೆ. ಈ ಕಡೆಯಿಂದ ಡಿಫೆಂಡ್ ಅನ್ನ ಮಾಡ್ಕೋತಾ ಇದ್ದಾರೆ ಪ್ರತಾಪ್ ಅವರು. ಪ್ರತಾಪ್ ಅವರೇನು ಸುಮ್ಮನೆ ಬಿಡ್ತಿಲ್ಲ, ಅವರು ಕೂಡ ಸಖತ್ತಾಗಿ ಆವಾಜನ್ನ ಹಾಕ್ತಿದ್ದಾರೆ. ನನ್ನ ಹತ್ರ ನೀವು ಮಾತನಾಡಕ್ ಬರಬೇಡಿ, ಇಷ್ಟು ದಿವಸಗಳ ಕಾಲ ನಾನು ಸುಮ್ಮನೆ ಇದ್ದೆ ಅಂತ ನೀವು ನನ್ನ ಮೇಲೆ ಒಂದು ಹಕ್ಕನ್ನ ಚಲಾಯಿಸಕ್ಕೆ ಬಂದ್ರೆ ಸರಿ ಇರೋದಿಲ್ಲ. ಮಾತನಾಡೋದಾದ್ರೆ ಕರೆಕ್ಟಾಗಿ ಮಾತನಾಡಿ, ಗೌರವ ಕೊಡಿ, ಏಕವಚನದಲ್ಲಿ ಮಾತನಾಡಿಸ್ಬೇಡಿ. ನಾನು ನಿಮಗೆ ಅಣ್ಣ ಅಂತ ಕರೀತೀನಿ ಅಂದ್ಮೇಲೆ ನೀವು ನನ್ನನ್ನು ಪ್ರತಾಪ್ ಅಂತ ಕರೆದೇ ಮಾತನಾಡಿಸ್ಬೇಕು. ಈಗಿನೆಲ್ಲ ಪ್ರತಾಪ್ ಅವರು ಕೂಡ ವಾರ್ನಿಂಗ್ ಅನ್ನ ಕೊಡ್ತಾರೆ, ಎಷ್ಟೋ ವಯಸ್ಸು ನಿನಗೆ, ನಿನ್ನೇನ ಬಚ್ಚ, ನಿನ್ನೇನ ಚೈಲ್ಡ್, ಹಾಗೆ ಹೀಗೆ ಅಂತೆಲ್ಲ ಇವರು ವಿನಯ್ ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಆವಾಜನ ಹಾಕ್ತಾರೆ. ಆಗ ಅದನ್ನ ತಡೀತಾರೆ ಪ್ರತಾಪ್ ಅವರು, ಕರೆಕ್ಟಾಗಿ ಮಾತನಾಡಿ, ಮರ್ಯಾದೆ ಕೊಟ್ಟು ಮಾತನಾಡಿ ಹಾಗೆ ಹೀಗೆ ಅಂತ. ನಂತರದಲ್ಲಿ ಬಾಕ್ಸಿಂಗ್ ಗ್ಲೌಸ್ ಅನ್ನು ಹಾಕೊಂಡು ಪಂಚಿಂಗ್ ಅನ್ನು ಕೂಡ ಮಾಡ್ತಾರೆ. ಇದು ವಿನಯ್ ಅವರ ಮೇಲೆ ಸಾಕಷ್ಟು ರೀತಿಯಲ್ಲಿ ಕೋಪ ಇರುತ್ತಲ್ಲ, ಅದನ್ನ ಒಂದು ಬಾಕ್ಸಿಂಗ್ ಗ್ಲೌಸ್ ನಲ್ಲಿ ಬಾಕ್ಸಿಂಗ್ ಗ್ಲೌಸ್ ಅನ್ನು ಹಾಕೊಂಡು ಪಂಚ್ ಮಾಡುವ ಮೂಲಕ ಅದು ಕೋಪವನ್ನು ಕೂಡ ತೀರಿಸ್ಕೋತಾರೆ. ನೀವು ಭಯ ಪಡಿಸಿದ ಮಾತ್ರ ನಿಮಗೆ ಭಯ ಪಡೋದಿಲ್ಲ, ನೀವು ಕಿರ್ಚಾಡಿದ ಮಾತ್ರಕ್ಕೆ ನಾವು ಎದುರೋದಿಲ್ಲ, ನಿಮ್ಮ ಒಂದು ಮಾತಿಗೆ ನಾವು ಯಾವತ್ತೂ ಕೂಡ ಎದುರೋದಿಲ್ಲ. ನೀವು ಮಾತನಾಡಿದ್ರೆ ನಾನು ಕೂಡ ಮಾತನಾಡ್ತೀನಿ, ನೀವು ರೇಗಾಡಿದ್ರೆ ನಾನು ಕೂಡ ರೇಗಾಡ್ತೀನಿ, ನನಗೂ ಕೂಡ ಮಾತನಾಡೋಕ್ಕೆ ಬರುತ್ತೆ, ನನಗೂ ಕೂಡ ಬಾಯಿದೆ. ನಿಮ್ಮ ಒಂದು ಫೀಲಿಂಗ್ಸ್ ಹೇಗಿದೆಯೋ ನಮ್ಮ ಒಂದು ಫೀಲಿಂಗ್ಸ್ ಕೂಡ ಹಾಗೆ ಇದೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಾವೇನು ಸಿಂಪತಿ ಕಾರ್ಡ್ ಪ್ಲೇ ಮಾಡೋಕ್ಕೆ ಇಲ್ಲಿ ಬಂದಿಲ್ಲ, ಹಾಗೆ ಹೇಗೆ ಅಂತೆಲ್ಲ ಸರಿಯಾಗಿ ಡ್ರೋನ್ ಪ್ರತಾಪ್ ಅವರು ತರಾಟೆಗೆ ತಗೊಂಡಿದ್ದಾರೆ, ಆವಾಜನ್ನು ಕೂಡ ಹಾಕಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ, ಎಲ್ಲ ಕಡೆ ಶೇರ್ ಮಾಡಿ.